ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ನನಗೆ ವ್ಲಾಗ್ ಮಾಡೋಕೆ ಅಷ್ಟಾಗಿ ಮೂಡ್ ಇರಲಿಲ್ಲ. ಜೊತೆಗೆ ಮನೆ ಕೆಲಸ ಏನೋ ಆ್ಯಸ್ ಯೂಶುವಲ್ ಮಾಡೋದು ಮಾಡ್ತೀವಿ, ಬಟ್ ವ್ಲಾಗ್ ಮಾಡೋಕೆ ಅಷ್ಟು ಮೂಡ್ ಇರಲಿಲ್ಲ. ಸೊ ಹಾಗೆ ಇನ್ಸ್ಟಾಗ್ರಾಮ್ ಸ್ಕ್ರಾಲ್ ಮಾಡುವಾಗ ನನಗೆ ಒಂದು ರೀಲ್ಸ್ ಸಿಕ್ತು. ಸೊ ಅದು ನನ್ನ ಮೂಡನ್ನ ಕಂಪ್ಲೀಟಾಗಿ ಫ್ಲಿಪ್ ಮಾಡಿಬಿಡ್ತು ಅಂತಲೇ ಹೇಳ್ಬೋದು. ಸೊ ಅದು ನಿಮಗೂ ಒಂಥರ ಇನ್ಸ್ಪೈರ್ ಆಗುತ್ತೆ. ಸೊ ಕೇಳಿಸ್ಕೊಳ್ಳಿ.
ಯಾರ ತಂಟೆಗೂ ಹೋಗದೆ ಎರಡೇ ಎರಡು ದಿನ ಸೈಲೆಂಟ್ ಆಗಿದ್ ನೋಡಿ. People start giving negative comments on you. ತುಂಬಾನೇ ಆಟಿಟ್ಯೂಡ್ ಪ್ರಾಬ್ಲಮ್, ಅಹಂಕಾರ ಅಂತೆಲ್ಲ ಶುರು ಮಾಡ್ತಾರೆ. So please don't react for that. ನಮ್ಗೆಲ್ಲ ಗೊತ್ತಿರುವ ಹಾಗೆ ನೋಟುಗಳು ಯಾವಾಗ್ಲೂ ಶಾಂತವಾಗಿ ಸೈಲೆಂಟ್ ಆಗೇ ಇರೋದು. ಸೌಂಡ್ ಮಾಡೋದು ಯಾವಾಗ್ಲೂ ಚಿಲ್ಲರೆಗಳೇ. ಸ್ನೇಹಿತರೆ, silence isn't empty, it's full of answers.
So ನನ್ನ silence is a full of answer ಅಂತ ಅಂದ್ಕೊಂಡು ನನ್ನ ಮೂಡನ್ನ ಫ್ಲಿಪ್ ಮಾಡಿಕೊಂಡು ನಾನು ನೋಟಾಗೇ ಇರಬೇಕು ಅಂತ ಡಿಸೈಡ್ ಮಾಡಿಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ರೀಸೆಟ್, ರೀಸ್ಟಾರ್ಟ್, ರೀಫೋಕಸ್ ಈ ಮೂರನ್ನು ನನ್ನ ಮೈಂಡಲ್ಲಿ ಇಟ್ಕೊಂಡಿದ್ದೀನಿ. ಸೊ ಇಷ್ಟೇ ಫ್ರೆಂಡ್ಸ್, ವ್ಲಾಗ್ ಹೋಗುತ್ತೆ, ಹಂಗೆ ನೋಡ್ತಾ ಇರಿ. ಸೊ ಸಾಕಷ್ಟು ಜನ ಪಾಸಿಟಿವ್ ಆಗಿ ಆಲ್ಮೋಸ್ಟ್ 100% ನನಗೆ ಯಾರೆಲ್ಲ ಕಮೆಂಟ್ ಮಾಡ್ತೀರಾ, ತುಂಬ ಪಾಸಿಟಿವ್ ಆಗಿ ಹೇಳ್ತೀರಾ. Thank you so much. ನಿಮ್ಮ ಈ ಒಂದೊಂದು ಪಾಸಿಟಿವ್ ಕಮೆಂಟ್ಸೇ ನನಗೆ ತುಂಬ ಸ್ಟೆಪ್ಸ್ ಅಂತಲೇ ಹೇಳ್ಬೋದು. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಪಾಸಿಟಿವ್ ಆಗಿ ಸ್ಟಾರ್ಟ್ ಮಾಡೋಣ. ನೆಗೆಟಿವಿಟಿ ಇತ್ತು ನಿನ್ನೆಯಿಂದ, ಲೈಕ್ ಬೇಡ ಯಾಕೆ ಅಲ್ವಾ. ಸೊ ನೆಗೆಟಿವಿಟಿ ಇತ್ತು, ಬಟ್ ಇವಾಗ ನಾನು ಆ ರೀಲ್ಸ್ ನೋಡಿದ್ಮೇಲೆ ಎಸ್ ನನ್ನ ಮೈಂಡನ್ನ ಚೇಂಜ್ ಮಾಡಿಕೊಂಡು ಪಾಸಿಟಿವ್ ಆಗಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಪಾಸಿಟಿವ್ ಆಗೇ ಇರೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ.
ನಾನಿವತ್ತು ಸಂಕ್ರಾಂತಿ ಹಬ್ಬಕ್ಕೋಸ್ಕರ ಮನೆ ಕ್ಲೀನ್ ಮಾಡ್ತಾಯಿದ್ದೆ. ಅಂದರೆ ಮನೆ ನಾನು ಹೊಸ ವರ್ಷಕ್ಕೂ ಮಾಡಿದ್ದೆ. ಸೊ ಲೈಟಾಗಿ ಎಲ್ಲೆಲ್ಲಿ ಧೂಳಾಗಿದೆ, ನಮ್ಮದು ಸ್ವಲ್ಪ ಮನೆ ಲಾಸ್ಟಲ್ಲಿ ಇರೋದ್ರಿಂದ ಮತ್ತು ವೆಹಿಕಲ್ಸ್ಗಳು ಜಾಸ್ತಿ ಓಡಾಡೋದ್ರಿಂದ ಸ್ವಲ್ಪ ಧೂಳಿದ್ದೇ ಇರುತ್ತೆ. ಸೊ ಅದಕ್ಕಾಗಿ ವೀಕ್ಲಿ ಒನ್ಸ್ ಅಂತೂ TV unit ಅದೆಲ್ಲ ಕ್ಲೀನ್ ಮಾಡಲೇಬೇಕು. ಅದಷ್ಟೇ ಅಲ್ಲದೆ ನಮ್ಮ ಸಿಸ್ಟಮ್ ಯೂನಿಟ್ ತುಂಬ ಬೇಗ ಧೂಳು ಕುತ್ಕೊಬಿಡುತ್ತೆ. ಅದನ್ನಂತೂ ಕ್ಲೀನ್ ಮಾಡೋದೇ ಕಷ್ಟ. ಯಾಕಂದರೆ 331 ವೈರೆಲ್ಲ ಬಿಚ್ಚಿ ನಾನು ಕ್ಲೀನ್ ಮಾಡೋಷ್ಟರಲ್ಲಿ ತುಂಬ ತಲೆನೋವು ಬಂದ್ಬಿಡುತ್ತೆ. ಬಟ್ ಇವಾಗ ಸ್ವಲ್ಪ ಈ ವೈಪ್ಸ್ ಯೂಸ್ ಮಾಡಿ ಮಾಡಿ ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ, ಬೇಗ ಬೇಗ ಆಗುತ್ತೆ ಅಂತ ಹೇಳಿ. ಸೊ ಇಲ್ಲಿ ಆಚೆ ಕಡೆ ನಾನು ಬಟ್ಟೆಗಳನ್ನ ಜಾಲಿಸಿ ಹಾಗೆ ಸ್ವಲ್ಪ ನೀರು ಸೋರಕ್ಕೆ ಹಾಕಿದ್ದೆ. ಸೊ ಅದನ್ನೆಲ್ಲ ಒಣಗಾಕಬೇಕು ಅಂತ ಹೇಳಿ ಈಗ ಆಲ್ರೆಡಿ ನಾನು ಒಣಗಾಕಿರೋಂಥ ಬಟ್ಟೆನ ಮಡಚಿ ಸ್ವಿಂಗ್ ಮೇಲೆ ಇಟ್ಕೊಂಡಿದ್ದೀನಿ. ಸೊ ಸ್ವಿಂಗ್ ಒಂಥರ ನಾವು ಅಲ್ಲಿ ರೆಸ್ಟ್ ಮಾಡೋದಕ್ಕಿಂತ ಹೆಚ್ಚಾಗಿ ಬಟ್ಟೆ ಮಡಚಿ ಇಡೋದಕ್ಕೇ ಯೂಸ್ ಆಗ್ತಾಯಿದೆ ಅಂತ ಹೇಳ್ಬೋದು. ಸೊ ಸ್ವಿಂಗ್ನ ಅದಕ್ಕೇ ಜಾಸ್ತಿ ಯೂಸ್ ಮಾಡ್ತಾಯಿದ್ದೀನಿ ನಾನು. ಸೊ ಅಲ್ಲಿ ಮಡಚಿಟ್ಬಿಟ್ರೆ ನಂಗೆ ಯಾವಾಗ ಫ್ರೀ ಇರುತ್ತೆ ಆವಾಗ ನಾನು ತಗೊಂಡೋಗಿ ಎಲ್ಲನೂ ಸಾರ್ಟ್ ಔಟ್ ಮಾಡ್ಕೋತೀನಿ. ಸೊ ಜಾಸ್ತಿ ಯೂಸ್ ಆಗೋದೇ ಬಟ್ಟೆಗಳನ್ನ ಮಡ್ಚಿಡೋದಕ್ಕೆ ಅಂತಲೇ ಹೇಳ್ಬೋದು. ಸೊ ಫೈನಲಿ ಎಲ್ಲ ಬಟ್ಟೆಗಳನ್ನ ಮಡಚಿ ನಾನು ಅಲ್ಲಿಟ್ಟು ಬಟ್ಟೆ ಒಣಗಾಕಿ ನೆಕ್ಸ್ಟ್ ಇಲ್ಲಿ ಒಂದು ಸ್ಪ್ರೇ ಯೂಸ್ ಮಾಡಿ ಮಿರರ್ ಆಗಿರ್ಬೋದು, TV ಆಗಿರ್ಬೋದು, ಸಿಸ್ಟಮ್ ಟೇಬಲ್ ಆಗಿರ್ಬೋದು, ಇದೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸೊ ನನಗೆ ಬಾತ್ರೂಮ್ ಡೋರ್ಸು ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆ ಅಂತ ಅನಿಸ್ತಾ ಇತ್ತು. ಸೊ ಬೇಬಿ ವೈಪ್ಸ್ ಇತ್ತಲ್ಲ, ಅದರಲ್ಲಿ ನೀಟಾಗಿ ಒರೆಸ್ಕೊಂಡೆ, ಬೇಗ ಕ್ಲೀನ್ ಆಗೋಯ್ತು. ಬಟ್ಟೆನ ನೀರಲ್ಲಿ ಅದ್ದಿ ಹಿಂಡಿ ಒರೆಸೋದಕ್ಕಿಂತ ವೈಪ್ಸ್ ಒಂದು ಇದ್ಬಿಟ್ರೆ ಆರಾಮಾಗಿ ಎಲ್ಲ ಕೆಲಸ ಮಾಡಿಕೊಡ್ಬೋದು. ಸೊ ಆ ಥರ ಆಗಿದೆ ನನಗೆ ಇವಾಗ, ಮತ್ತು ನೀಟಾಗೂ ಕ್ಲೀನ್ ಆಗುತ್ತೆ. ಸೊ ಈ ಥರ ಚಿಕ್ಕ ಚಿಕ್ಕ ಕೆಲಸಗಳನ್ನ ಮಾಡಿಕೊಂಡು ಹಬ್ಬದ ಕೆಲಸನ ಮುಗಿಸಿದ್ದೀನಿ.
ಟೈಮ್ ಆಗಿದೆ 4 ಗಂಟೆ 5 ನಿಮಿಷ. ಸೊ ಮನೆಯಲ್ಲಿ ಸ್ವಲ್ಪ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸಿದ್ದೀನಿ. ಅಂದರೆ ಇನ್ನೇನು ಹಬ್ಬ ಸ್ಟಾರ್ಟ್ ಆಗ್ತಿದೆ ಅಲ್ಲ, ಸಂಕ್ರಾಂತಿ ಹಬ್ಬ. ಸೊ ನಮಗೆ ಹಸು ಇರೋದ್ರಿಂದ ಸಂಕ್ರಾಂತಿ ಹಬ್ಬ ವಿಶೇಷನೇ. ಸೊ ಅದಕ್ಕಾಗಿ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿದ್ದೀನಿ. ಕಿಚನು ಆಲ್ಮೋಸ್ಟ್ ನೆನ್ನೆ ನೈಟೇನೆ ಎಲ್ಲ ಬಾಕ್ಸ್ ಎಲ್ಲ ವಾಶ್ ಮಾಡಿದೆ. ಸೊ ಇನ್ನೊಂದು ಸ್ವಲ್ಪ ಇದೆ, ಅದ್ರದ್ದು ಕ್ಲಿಪ್ಪಿಂಗ್ಸ್ ರೆಕಾರ್ಡ್ ಮಾಡ್ತೀನಿ, ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸದ್ಯಕ್ಕೆ ಇವಾಗ ರೆಕಾರ್ಡ್ ಮಾಡಿದ್ದೀನಿ. ಈ ಟಾಯ್ಲೆಟ್ಸ್ ಅದೆಲ್ಲ ನಾನೇನು ರೆಕಾರ್ಡ್ ಮಾಡಿಲ್ಲ. ಇವತ್ತೇನೇನು ಮಾಡಿದೆ ಅಂದರೆ ಬಟ್ಟೆ ಕೆಲಸ ಎಲ್ಲ ಮುಗಿಸ್ದೆ, ಜೊತೆಗೆ ಬಾತ್ರೂಮ್, ಟಾಯ್ಲೆಟ್ಸ್ ಇದೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಮತ್ತು ಸಿಸ್ಟಮ್ ಟೇಬಲ್ಲು, TV unit, ಜೊತೆಗೆ ಈ ಮಿರರ್ಸ್ ಇದಿಷ್ಟನ್ನು ಕ್ಲೀನ್ ಮಾಡಿದ್ದೀನಿ. ಸೊ ಕಿಚನ್ ಆಲ್ಮೋಸ್ಟ್ ಡನ್, ಒಂದು 80% ಅಷ್ಟು ಮುಗಿಸಿದ್ದೀನಿ. ಇನ್ನು ಫ್ರಿಜ್ ಕ್ಲೀನಿಂಗ್ ಒಂದು ಮಾಡಬೇಕು. ಅದೆಲ್ಲ ಆದರೆ ಹಬ್ಬಕ್ಕೆ ಮನೆ ರೆಡಿ ಆಗುತ್ತೆ. ಸೊ ಹೊಸ ವರ್ಷಕ್ಕೂ ಮಾಡಿದ್ದೆ, ಬಟ್ ಹಬ್ಬ ಹಂಗೆ ಮಾಡೋದಕ್ಕೆ ಒಂದು ಸ್ವಲ್ಪ ಬೇಜಾರು ಅನಿಸುತ್ತೆ ಅಷ್ಟೇ. ಸೊ ಇವತ್ತು ಸ್ವಲ್ಪ ನಾನು ಥ್ರೆಡ್ಡಿಂಗ್ ಮತ್ತು ಹೆಡ್ ಮಸಾಜ್ ಎಲ್ಲ ಮಾಡಿಸ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾಕಂದರೆ ನನಗೆ ಪರ್ಸ್ನಲಾಗಿ ಟೈಮ್ ಕಡಿಮೆ ಕೊಡ್ತಾಯಿದ್ದೀನಿ ನನ್ನ ಸ್ಕಿನ್ ಕೇರ್ಗಾಗಿರ್ಬೋದು, ಹೇರ್ ಕೇರ್ಗಾಗಿರ್ಬೋದು. ಸೊ ಅದಕ್ಕೆ ಅದನ್ನು ಮಾಡಿಸ್ಕೊಳ್ಳೋಣ ಅಂತ ಹೇಳಿ ಇವತ್ತು ಹೊರಟಿದ್ದೀನಿ. ಸೊ ಇವತ್ತು ಸ್ವಲ್ಪ ಶಾಪಲ್ಲಿ ಕೆಲಸ ಕಡಿಮೆ ಮಾಡಿ ಪರ್ಸ್ನಲಾಗಿ ಪ್ಯಾಂಪ್ರಿಂಗ್ ಸೆಷನ್ ಮಾಡಿಸ್ಕೊಳ್ಳೋಣ ಅಂತ. ಸೊ ಇವಾಗ ನಮ್ಮ ಮನೆಯವ್ರ ಜಾಕೆಟ್ ತೊಗೊಂಡು ಹೊರಟಿದ್ದೀನಿ. ಸೊ ನಾಳೆ ಮಾಡ್ಕೋಬೋದಾಗಿತ್ತು, ಇವತ್ತು ಶುಕ್ರವಾರ. ಸೊ ನಾಳೆ ಸ್ಯಾಟರ್ಡೇ ಇರೋದ್ರಿಂದ ನಾಳೆ ಮಾಡ್ಕೋಬೋದಾಗಿತ್ತು. ಬಟ್ ನಾಳೆ ನಮ್ಮ ಅವ್ವ ಇದ್ದಾರಲ್ಲ, ನಮ್ಮ ಮಾವ ಅವರ ಅಮ್ಮ, ಎರಡನೇ ವರ್ಷದ್ದು ದಿವಸ ಮಾಡಬೇಕು. ಸೊ ಅದರದ್ದು ಪ್ರಿಪ್ರೇಷನ್ಸ್ ಎಲ್ಲ ರಾತ್ರಿಯಿಂದನೇ ಶುರು ಆಗುತ್ತೆ. ಸೊ ಅದಕ್ಕಾಗಿ ಇವತ್ತೆಲ್ಲ ಮುಗಿಸ್ಕೊಂಡಿದ್ದೀನಿ. ಇನ್ನು ಭಾನುವಾರ ಒಂದಿನ ಟೈಮ್ ಇರುತ್ತಲ್ಲ, ಅವತ್ತು ಪೂಜೆ ಮಾಡ್ಕೊಳ್ಳೋದು ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇ. ಸೊ ಬನ್ನಿ ಹೋಗೋಣ ಇವಾಗ, ಹೋಗಿ ಶಾಪಲ್ಲಿ ಏನೇನೆಲ್ಲ ಮಾಡ್ತೀನಿ ಅದನ್ನು ಶೇರ್ ಮಾಡ್ತೀನಿ, ಬನ್ನಿ.
ಏನಕ್ಕ ಇವತ್ತು ಇಷ್ಟೊಂದು ಬಟ್ಟೆ ಮಡ್ಚ್ತಾ ಇದ್ದೀರಾ?
ಬಂದು ಮಾಡ್ಸಾಕ್ಬಿಟ್ಟು ವೀಡಿಯೋ ಮಾಡ್ಕೊಂಡು ನಿಂತವಳೆ ಯಾರು. ಸೊ ಇವತ್ತು ಇನ್ನೇನು ಸಂಕ್ರಾಂತಿ ಹಬ್ಬ ಹತ್ರ ಬರ್ತಾ ಇದೆ. ಸೊ ಅದಕ್ಕೆ ಶಾಪಲ್ಲಿ ಕಿಡ್ಸ್ ಕಲೆಕ್ಷನ್ ಜಾಸ್ತಿ ರನ್ನಿಂಗ್ ಇದೆ. ಸೊ ಮಕ್ಕಳ ಬಟ್ಟೆಗಳಿಗೆ ಕಸ್ಟಮರ್ಸ್ ಜಾಸ್ತಿ. ನಮ್ಮ ಶಾಪಲ್ಲಿ ಬಿಡ್ದಿಲಿ ಮೇನ್ಲಿ ಮಕ್ಕಳ ಬಟ್ಟೆ ಜಾಸ್ತಿ ನಮ್ಮ ಶಾಪಿಗೆ ವಿಸಿಟ್ ಮಾಡ್ತಾರೆ. ಸೊ ಕಲೆಕ್ಷನ್ಸ್ ತುಂಬ ಇದೆ ಮಕ್ಕಳ ಬಟ್ಟೆನಲ್ಲಿ. ಸೊ ನೀವೇನಾದರೂ ಅರೌಂಡ್ ಬಿಡದಿ ಇದ್ದರೆ ಅಥವಾ ನಮ್ಮ ಶಾಪ್ ವಿಸಿಟ್ ಮಾಡಬೇಕು ಅಂದ್ಕೊಂಡಿದ್ರೆ ಒಂದ್ಸರಿ ಬನ್ನಿ, ವಿಸಿಟ್ ಮಾಡಿ.
ಸದ್ಯಕ್ಕೆ ನಾನು ಇವಾಗ ಎಲ್ಲ ಕ್ಲಿಯರ್ ಮಾಡ್ತಾ ಇದ್ದೀನಿ. ಸೊ ಮತ್ತೆ ಮತ್ತೆ ಬರ್ತಾ ಇರ್ತಾರೆ, ಬಟ್ ನಾವು ನೀಟಾಗಿ ಯಾರಾದರೂ ಬಂದಾಗ ಮೇಂಟೈನ್ ಮಾಡಬೇಕು ಮತ್ತು ಅವ್ರಿಗೆ ಕ್ಲಿಯರಾಗಿ ತೋರಿಸ್ಬೇಕು ಅಂತ ಹೇಳಿ ಒಬ್ಬರು ಕಸ್ಟಮರ್ ಎಕ್ಸಿಟ್ ಆದ ತಕ್ಷಣವೇ ಮತ್ತೆ ಮತ್ತೆ ಎಲ್ಲನೂ ಕ್ಲಿಯರ್ ಮಾಡ್ತಾ ಇರ್ತೀವಿ. ಆ್ಯಂಡ್ ತುಂಬ ಜನ ನಮಗೆ ಇವತ್ತು ಕಿಡ್ಸ್ ಕಲೆಕ್ಷನ್ಸ್ಗೆ ಸಬ್ಸ್ಕ್ರೈಬರ್ಸ್ ವಿಸಿಟ್ ಮಾಡಿದ್ರಿ. Thank you so much ಯಾರೆಲ್ಲ ವಿಸಿಟ್ ಮಾಡಿದ್ರಿ. ಪೂರ್ವ ಅವರ ಆಗಿರ್ಬೋದು, ಮಂಜುಳಾ ಅವರಾಗಿರ್ಬೋದು, ಸಬ್ಸ್ಕ್ರೈಬರ್ಸ್ ಹುಡ್ಕೊಂಡು ಬಂದಿರ್ತೀರ ಬೇರೆ ಬೇರೆ ಊರುಗಳಿಂದ. So thank you so much ಎಲ್ಲರಿಗೂ. ಹಿಂಗೆ ಸಪೋರ್ಟ್ ಮಾಡಿ, ಕಿಡ್ಸ್ ಕಲೆಕ್ಷನ್ಸ್ಗೆ ವಿಸಿಟ್ ಮಾಡಿ. ಹಾಗೆ ಆನ್ಲೈನಲ್ಲಿ ಕೂಡ ಬೇರೆ ಬೇರೆ ಊರುಗಳಿಂದ ನೋಡ್ತಾ ಇದ್ರೆ ಸಿಗುತ್ತೆ. ಸೊ ನೀವು ಖಂಡಿತ ಯಶ್ ಫ್ಯಾಷನ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಆನ್ಲೈನಲ್ಲಿ ಸಿಗುವಂಥ ಕಲೆಕ್ಷನ್ಸ್ಗಳನ್ನ ಕಳಿಸ್ಕೊಡ್ತೀನಿ, ಓಕೆನಾ? ಸದ್ಯಕ್ಕೆ ಇದಿಷ್ಟು ಕ್ಲಿಯರ್ ಮಾಡಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಬೇಗ.
ಸೊ ನಾನು ಮನೆಯಿಂದ ಹೊರಡುವಾಗ ಹೇಳ್ದಂಗೆ ಇವತ್ತು ಸ್ವಲ್ಪ ಹೇರ್ ಆಯಿಲ್ ಅಪ್ಲೈ ಮಾಡಿಸ್ಕೊಳ್ಳೋಣ ಅಂತ. ನಾನು ಹಾಕೊಳ್ಳೋದಕ್ಕಿಂತ ಇನ್ನೊಬ್ಬರ ಕೈಲಿ, ಅಂದರೆ ಯೂಶ್ವಲಿ ನಾನು ಇವಾಗ ಹಾಕ್ಸ್ಕೊತಾ ಇರೋದು ಅಭಿ ಕೈಲಿ. ಸೊ ಅವಳು ಒಂದು ಸ್ವಲ್ಪ ರೂಟ್ಸ್ಗೆಲ್ಲ ನೀಟಾಗಿ ಅಪ್ಲೈ ಮಾಡ್ತಾಳೆ. ಸೊ ಅದಕ್ಕಾಗಿ ನಾನು ಹಾಕ್ಕೊಳ್ಳೋದಕ್ಕಿಂತ ಅವಳು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಅವಳ ಹತ್ರನೇ ಹಾಕ್ಸ್ಕೊತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಯಾರೊಬ್ರು ಹೇರ್ ಆಯಿಲ್ ಯೂಸ್ ಮಾಡಿದ್ರಂತೆ, ಅಂದರೆ ನನ್ನ ಹತ್ರ ಬೈ ಮಾಡಿದವರು. ಸೊ ಅವ್ರಿಗೆ ಹೇರ್ ಆಯಿಲ್ ತುಂಬ ಚೆನ್ನಾಗಿ ವರ್ಕ್ ಆಗಿದೆ ಅಂತ ನನಗೆ ಇವಾಗಷ್ಟೇ ಮೆಸೇಜ್ ಮಾಡಿದ್ದಾರೆ. ಬಂದು ಸಹನಾ ಜಯಕುಮಾರ್ ಅಂತ. ಸೊ ನೀವು ಬ್ಲಾಗ್ ನೋಡ್ತಾ ಇದ್ರೆ ಕಮೆಂಟ್ ಹಾಕಿ. ಸೊ ಅವ್ರಿಗೆ ತುಂಬ ಏನಂತ ಕಳಿಸಿದ್ದಾರೆ ಅಂದರೆ, ಹಾಯ್ ಅಕ್ಕ, day and night cream use ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ನನ್ನ ಫೇಸಲ್ಲಿ ಡಾರ್ಕ್ ಸರ್ಕಲ್ಸ್ ಕಡಿಮೆ ಆಗಿದೆ ಅಕ್ಕ, thank you so much. Hair oil super ಅಕ್ಕ, it's good results for me, thank you, all credit goes to Anu ಅಕ್ಕ ಅಂತ ಕಳಿಸಿದ್ದಾರೆ. ತುಂಬ ಖುಷಿ ಆಯಿತು ನಿಮ್ಮ ಫೀಡ್ಬ್ಯಾಕ್ ಕೇಳಿ. ಹಾಗೆ ಸಾಕಷ್ಟು ಜನ ಈ ಯೂಸ್ ಮಾಡಿರೋರು ಕ್ರೀಮ್ಸ್ ಬಗ್ಗೆ ತುಂಬ ಒಳ್ಳೆ ಒಳ್ಳೆ ರಿವ್ಯೂಸ್ ಕೊಡ್ತಾ ಇದ್ದೀರಾ. Thank you so much. ಹಾಗೆಯೇ ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿದ್ರೆ ನಿಮಗೂ ರಿಸಲ್ಟ್ ಇರುತ್ತೆ. ಸೊ ಯೂಸ್ ಮಾಡಿ ಆಮೇಲೆ ಹೇಳಿ, ಮಿನಿಮಮ್ ಒಂದು 15 ಡೇಸ್ ಯೂಸ್ ಮಾಡಿ ಆಮೇಲೆ ನನಗೆ ಫೀಡ್ಬ್ಯಾಕ್ ಹೇಳಿ, ಓಕೆನಾ? ಖುಷಿ ಆಯಿತು ಸಹನಾ ಅವರೇ.
ಸೊ ತುಂಬ ಜನ ನಮಗೆ ಡೇ ಆ್ಯಂಡ್ ನೈಟ್ ಕ್ರೀಮ್ಸ್ಗೆ ಪಾಸಿಟಿವ್ ಫೀಡ್ಬ್ಯಾಕ್ ಕೊಟ್ಟಿದ್ದೀರಾ. ತುಂಬ ಟ್ರೀಟ್ಮೆಂಟ್ಗೆಲ್ಲ ಖರ್ಚು ಮಾಡಿದ್ವಿ, ಬಟ್ ಈ ಕ್ರೀಮ್ಸಲ್ಲಿ ಎಲ್ಲ ಕ್ಲಿಯರ್ ಆಗ್ತಾಯಿದೆ ಅಂತ 15 ಡೇಸ್ಗೆ ತುಂಬ ಪಾಸಿಟಿವ್ ಫೀಡ್ಬ್ಯಾಕ್ ಶೇರ್ ಮಾಡಿದ್ದೀರಾ. ಹಾಗೆಯೇ ಒಂದೊಂದು ಸೆಟ್ ಬೈ ಮಾಡಿದವರು ನೆಕ್ಸ್ಟ್ ಎರಡೆರಡು ಸೆಟ್ ಬೈ ಮಾಡಿದ್ದೀರಾ. ಸ್ವಲ್ಪ ಕ್ರೀಮ್ ಕ್ವಾಂಟಿಟಿ ಕಡಿಮೆ ಇದೆ ಅಂತಲೂ ಹೇಳಿದ್ದೀರಾ, ಬಟ್ ಕಂಪ್ಯಾರಿಟಿವ್ಲಿ ಮೊದಲಿಂದನೂ ಅಷ್ಟೇ ಬರ್ತಾ ಇರೋದು ಕ್ವಾಂಟಿಟಿ. ಬಟ್ ಅದು 1ರಿಂದ 1.5 ಮಂತ್ ಆರಾಮಾಗಿ ಯೂಸ್ ಮಾಡ್ಬೋದು. ಸೊ ನಾನಿಲ್ಲಿ ಹೇರ್ ಆಯಿಲ್ ಬಂದು ನಾವು ಸೆಲೆಕ್ಟ್, ಅಂದರೆ ನಾವು ಪ್ರಿಪೇರ್ ಮಾಡಿರುವಂಥ ಹೇರ್ ಆಯಿಲ್ನೇ ನಾವು ಬಳಸ್ತಾರಂಥದ್ದು, ಅಂದರೆ ಹೇರ್ ಆಯಿಲ್ ಅಪ್ಲೈ ಮಾಡೋದಕ್ಕೆ. ಸೊ ಅದು ಕೂಡ ತುಂಬ ಒಳ್ಳೊಳ್ಳೆ ರಿಸಲ್ಟ್ ಕೊಟ್ಟಿದ್ದಾರೆ. ಈಗ ಆಲ್ರೆಡಿ ನಾನು ಹೇಳ್ದಂಗೆ. ಸೊ ತುಂಬ ಚೆನ್ನಾಗಿ, ಅಂದರೆ ಈ ವ್ಲಾಗಲ್ಲೇ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ತುಂಬ ಚೆನ್ನಾಗಿ ರಿಸಲ್ಟ್ಸ್ ಬರ್ತಾಯಿದೆ ಹೇರ್ ಆಯಿಲ್ ಕೂಡ. ಸೊ ನೆಕ್ಸ್ಟು ನಾನು ಥ್ರೆಡ್ಡಿಂಗ್ ಮಾಡಿಸ್ಕೋಬೇಕಾಗಿತ್ತು. ನಾನು ಮಂತ್ರಾಲಯಕ್ಕೆ ಹೋಗಬೇಕಾದ್ರೇ ಥ್ರೆಡ್ಡಿಂಗ್ ಮಾಡಿಸ್ಕೋಬೇಕಾಗಿತ್ತು, ಬಟ್ ಮಾಡಿಸ್ಕೊಳ್ಳೋದಕ್ಕೆ ಆಗಿರಲಿಲ್ಲ. ಸೊ ಅದಕ್ಕಾಗಿ ನಾನು ಇವಾಗ ಹಬ್ಬ ಇನ್ನೇನು ಹತ್ತಿರ ಬರ್ತಾ ಇದೆಯಲ್ಲ, ಸೊ ಅದಕ್ಕಾಗಿ ನಾನು ಥ್ರೆಡ್ಡಿಂಗ್ ಮಾಡಿಸ್ಕೊತಾ ಇದ್ದೀನಿ. ಏನಂದರೆ ಅಭಿ ತುಂಬ ಚೆನ್ನಾಗಿ ಥ್ರೆಡ್ಡಿಂಗ್ ಮಾಡ್ತಾಳೆ. ಬೇರೆ ಬೇರೆ ಕಡೆಯಿಂದ ಹುಡ್ಕೊಂಬರ್ತಾರೆ ಅವಳೇ ಥ್ರೆಡ್ಡಿಂಗ್ ಮಾಡಬೇಕು ಅಂತ ಹೇಳಿ. ಸೊ ಅವಳು ಅದರಲ್ಲಿ ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ಸೊ ಬೇರೆ ಕೆಲಸಗಳು ಪರ್ಫೆಕ್ಟ್ ಇಲ್ಲ ಅಂತಲ್ಲ, ಬಟ್ ಥ್ರೆಡ್ಡಿಂಗ್ ತುಂಬ ಚೆನ್ನಾಗಿ ಮಾಡ್ತಾಳೆ. ಹಾಗೆಯೇ ಪೇಯ್ನ್ಲೆಸ್ ಆಗಿ ಮಾಡ್ತಾಳೆ. ಅದು ನನಗೆ ಇಷ್ಟ ಆಗುತ್ತೆ ಅಭಿ ಕೈಲಿ ಮಾಡಿಸ್ಕೊಳ್ಳೋದಕ್ಕೆ. ನಮ್ಮ ಲಲಿತಕ್ಕ ಏನಂದರೆ ಒಂದು ಇಯರ್ಫೋನ್ ಕಿವಿಲಿ ಇತ್ತು ಅಂದರೆ ಥ್ರೆಡ್ಡಿಂಗ್ ಹೆಂಗೆ ಕೀಳ್ತಾರೆ ಅಂದರೆ ಫುಲ್ ನೋವು ಬಂದುಬಿಡುತ್ತೆ. ಬಟ್ ಅಭಿ ಸ್ವಲ್ಪ ಸ್ಮೂತಾಗಿ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾಳೆ ಅಂತ ನನ್ನ ಒಪಿನಿಯನ್. ಸೊ ನೆಕ್ಸ್ಟು ನಾನು ನನ್ನ ಪ್ಯಾಂಪರಿಂಗ್ ಸೆಷನ್ ಮುಗಿಸ್ಕೊಂಡು ಹಬ್ಬಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್, ಅಂದರೆ ನೆಕ್ಸ್ಟ್ ಡೇ ನಮ್ಮ ಅಜ್ಜಿಯವರ ಪೂಜೆ ಇತ್ತಲ್ಲ, ಸೊ ಅದನ್ನು ಮಾಡೋದಕ್ಕೆ ಎಲ್ಲ ತಗೊಂಡು ಮನೆಗೆ ಹೋದೆ. ವ್ಲಾಗ್ ಕಂಟಿನ್ಯೂ ಆಗುತ್ತೆ ಹಾಗೆ.